Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನೀವು ನೋಡಿದ್ದೀರಾ ತಮ್ಮನೇಲಿ ಇವತ್ತಿನ ಈ ಟಾಪಿಕ್ ಬಂದು ಏನಂತ. ಅದ್ರ ಜೊತೆಗೆ ಎಲ್ಲರಿಗೂ happy new year. So two thousand twenty ಫೋರಲ್ಲಿ ಏನೇನು ಕಷ್ಟಗಳಿತ್ತು ಅದೆಲ್ಲ ಕಳೆದು ಟೂ ತೌಸಂಡ್ ಟ್ವೆಂಟಿ ಫೈವ್ ನಿಮ್ಮ ಜೀವನದಲ್ಲಿ ಒಳ್ಳೆ ಹೊಸ ಬೆಳಕು ಕೊಡಲಿ, ಸುಖ ಶಾಂತಿ ನೆಮ್ಮದಿ ಕೊಡಲಿ, ಆಯಸ್ಸು ಆರೋಗ್ಯ ಕೊಡಲಿ, ಎಲ್ಲರಿಗೂ ಆರೋಗ್ಯ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಎಸ್ಪೆಷಲಿ ನಂದು ಸಬ್ಸ್ಕ್ರೈಬರ್ಸ್ ಯಾರಿರ್ತಾರೋ ಅವ್ರಿಗೆ ದೇವ್ರ ಸ್ಪೆಷಲ್ಲಾಗಿ ಕೇಳ್ಕೊತೀನಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ. ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ ಸ್ಟಾರ್ಟೇ ತುಂಬ ಚೆನ್ನಾಗಾಯಿತು. ನನ್ನ ಮಗಳು ಈ ಆಲ್ಮೋಸ್ಟ್ ಅವಳಿಗೆ ಮೂರು ವರ್ಷ ಆಗ್ತಾ ಬಂತು. ಸೊ ಕೇಕ್ ತಂದ್ವಿ, ಕಟ್ ಮಾಡಿದ್ವಿ. ಕೋವಿಡಿಂತ ಮುಂಚೆ ನಾವು ಕೇಕ್ ಕಟ್ಟಿಂಗ್ಸ್ ಎಲ್ಲ ಮಾಡಿದ್ದು, ಅದಾದಮೇಲೆ ಮಾಡೇ ಇರಲಿಲ್ಲ, ಸೆಲೆಬ್ರೇಟೇ ಮಾಡಿರಲಿಲ್ಲ. ಸೊ ಅವಳು ಹನ್ನೆರಡು ಗಂಟೆ ತನಕ ಎಚ್ಚರ ಇದ್ಲು. ಜೊತೆಗೆ ಅವಳು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಇತ್ತು. ಹಂಗಾಗಿ ಜೊತೆ ನನ್ನ ಕಸಿನ್ಸು ಬಂದಿದ್ದರು. ಈ ವರ್ಷ ಸ್ಟಾರ್ಟ್ ಸೂಪರಾಗಿ ಆಯಿತು. ಅದು ಹಿಂದ್ಲ ದಿನ ಬೇರೆ ಗೋಲ್ಡೆಲ್ಲ ಪರ್ಚೇಸ್ ಮಾಡಿದ್ದೆ. ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ತುಂಬ ಮೆಮೊರೀಸ್ ಇದೆ. ಕೆಲವೊಂದಷ್ಟು ಖುಷಿ ಮೂಮೆಂಟ್ಸ್ ಇರ್ಬೋದು, ಕೆಲವೊಂದಷ್ಟು ದುಃಖದ ಮೂಮೆಂಟ್ಸ್ ಇರ್ಬೋದು, ಕೆಲವೊಂದಷ್ಟು ಬೇಜಾರು ಅಥವಾ ಏನಂತ ಹೇಳ್ತಾರೆ ಡಿಸಪಾಯಿಂಟ್ಮೆಂಟ್ಸ್ ಜಾಸ್ತಿ, ಆ ಥರದ್ದೆಲ್ಲ ಇರ್ ಎಲ್ಲರೂ ಕಾಮನ್ನಾಗಿ ಇದ್ದೇ ಇರುತ್ತೆ. ಜೀವನ ಅಂದಮೇಲೆ ಏರುಪೇರು ಇದ್ದೇ ಇರುತ್ತೆ. ಅದನ್ನೆಲ್ಲ ಮುಂದಾಕಿ ನಾವು ಹೋಗ್ತಾ ಇರಬೇಕು, ಅದೇ ಲೈಫ್ ಅಂದರೆ. ಹಾಗಾಗಿ ನಾನು ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದೆ. ಆದರೆ ನಾನು ಯಾವುದೂ ವೀಡಿಯೋ ಪ್ರಾಪರಾಗಿ ಹಾಕಲಿಲ್ಲ. ನಾನು ಯಾಕೆ ವೀಡಿಯೋ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದೆ ಅಂದರೆ, ನನಗೆ ಸ್ವಲ್ಪ ನನ್ನ ಲೈಫಲ್ಲಿ ತುಂಬ ಏರುಪೇರಿತ್ತು, ಅದರಿಂದ ಓವರ್ಕಮ್ ಆಗಬೇಕು ಅನ್ನೋ ಪರ್ಪಸ್ಗೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದು. ಅಲ್ಲೊಂದು ಇಲ್ಲೊಂದು ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟೊಂದು ಹೇಳ್ಕೊಳ್ಳೋ ಅಷ್ಟೇನು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬರ್ ಇಲ್ಲ ಅಂದ್ರೂ ಬಟ್ ಓಕೆ, ನನ್ನ ಮನಸ್ಸಿಗೆ ತುಂಬ ಖುಷಿ ಕೊಡ್ತಾಯಿದೆ. ಅದನ್ನ ಎಡಿಟ್ ಮಾಡೋದಿರಲಿ, ಅದು ಶೂಟ್ ಮಾಡೋದಿರಲಿ, ಅದು ರೆಕಾರ್ಡಿಂಗ್ ಮಾಡೋದಾಗಲಿ ಎಲ್ಲ. ಹಾಗಾಗಿ ನಮ್ಮಪ್ಪ ಅವತ್ತು ಶುಕ್ರವಾರ ಕಾಲ್ ಮಾಡಿದ್ರು, ಈ ಥರ ನನ್ನ ಹತ್ರ ದುಡ್ಡಿದೆ, ನೀನೇನಾದ್ರು ತೊಗೊಳ್ಳೋದಿದ್ರೆ ತೊಗೋ, ನನಗೆ ಬೇಕಾದಾಗ ಇಸ್ಕೊತೀನಿ ಅಂದರು. ಸರಿ ಅಂದ್ಬಿಟ್ಟು ಸಡನ್ನಾಗಿ ನಾನು ಎಲ್ಲ ಗೋಲ್ಡ್ ಶಾಪ್ಸಿಗೆ ಕಾಲ್ ಮಾಡಿದೆ, ಕ್ರಿಸ್ಮಸ್ಗೆ ಏನಾದ್ರು ಆಫರ್ಸ್ ಇದೆಯಾ, ನ್ಯೂ ಇಯರ್ಗೆ ಏನಾದ್ರು ಆಫರ್ಸ್ ಇದೆಯಾ ಅಂತ. ಬಟ್ ಎಲ್ಲೂ ಆಫರ್ಸ್ ಅಂತ ಏನೂ ಸಿಗಲಿಲ್ಲ. ಕಲ್ಯಾಣ್ ಜ್ಯುವೆಲ್ಸಲ್ಲಿ up to forty five percent making charge ಮೇಲೆ ನಿಮಗೆ ಡಿಸ್ಕೌಂಟ್ ಕೊಡ್ತಾರೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅಲ್ಲೇ ವಿಸಿಟ್ ಮಾಡಿದೆ, ಯಾಕಂದರೆ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ನೋಡೋಣ ಕಲೆಕ್ಷನ್ಸ್ ಎಲ್ಲ ಹೆಂಗಿರುತ್ತೆ. ಇಷ್ಟು ಸರಿ ನಾನು ಲಲಿತಾ ಜ್ಯುವೆಲ್ಸ್ ಮತ್ತು ಇಲ್ಲೇ ಲೋಕಲ್ ಶಾಪ್ ಮತ್ತು ನಮ್ಮೂರಲ್ಲಿ ಅಲ್ಲಿ ತೊಗೊತಾ ಇದ್ದೆ. ಯಾಕೆ ಬೇರೆ ಬೇರೆ ಶಾಪಲ್ಲಿ ಟ್ರೈ ಮಾಡ್ಬೋದು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನಮ್ಮಮ್ಮನ ಜೊತೆಗಿದ್ದರು, ಕರ್ಕೊಂಡು ಹೋದೆ. ಅಲ್ಲಿ ಒಂದಷ್ಟು ಹಾಕಿದೆ, ತುಂಬ ಯುನೀಕ್ ಆಗಿರೋ ಡಿಸೈನ್ಸ್ ಅಂತೂ ಇತ್ತು. ನಂಗೆ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಮತ್ತು ಜಾಸ್ತಿ ಡಿಸೈನ್ಸ್ ನೋಡ್ತಾ ನೋಡ್ತಾ ತುಂಬ ಕನ್ಫ್ಯೂಷನ್ಸ್ ಜಾಸ್ತಿ ಕ್ರಿಯೇಟ್ ಆಗುತ್ತೆ. ನನಗಾಗುತ್ತೆ, ಬೇರೆಯವ್ರು ನನಗೆ ಗೊತ್ತಿಲ್ಲ. ಇದನ್ನು ತೊಗೊಳ್ಳ, ಅದನ್ನು ತೊಗೊಳ್ಳ, ಒಪಿನಿಯನ್ಸ್ ಕೇಳ್ತೀನಿ. ನಮ್ಮ ಅಪ್ಪಂಗೆ ಫೋನ್ ಮಾಡಿದೆ, ನನ್ನ ತಮ್ಮನಿಗೆ ಕಾಲ್ ಮಾಡಿದೆ, ಮತ್ತು ನನ್ನ ಹಸ್ಬೆಂಡ್ ಬಂದಿಲ್ಲ ಅವ್ರಿಗೆ ಕಳಿಸ್ದೆ. ಅವರೆಲ್ಲರೂ ಇದು ಚೆನ್ನಾಗಿದೆ ಹಾಗೆ ಎಲ್ಲರೂ ಅವ್ರವ್ರ ಒಪಿನಿಯನ್ ಕೊಟ್ಟರು. ಫೈನಲಾಗಿ ನಂಗೆ ಒಂದು ಹಾರ ಇಷ್ಟ ಆಯಿತು. ಆಲ್ಮೋಸ್ಟ್ ಅದು ಸಿಕ್ಸ್ಟಿ ಫೋರ್ ಗ್ರಾಮ್ಸ್ ಇದೆ. ಸೊ ಹಾಗಾಗಿ ತೊಗೊಂಡಿದ್ದಾಯಿತು. ಅದು ನಮ್ಮಪ್ಪ ಹೇಳಿದ್ರು ಅಂತ ತೊಗೊಂಡೆ. ನನ್ನ ಹತ್ರ ದುಡ್ಡೆಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ನಾನು ಗೋಲ್ಡ್ ಪರ್ಚೇಸ್ ಮಾಡಿ ನನ್ನ ಹತ್ರ ಒಂದು ರೂಪಾಯಿನೂ ಇರಲಿಲ್ಲ. ಹಳೆ ಕಾಲದಲ್ಲಿ ಒಂದು ಗಾದೆ ಇದೆ, ಸೊ ಹೆಣ್ಣು ಮಣ್ಣು ಮಣ್ಣು ನಿಮಗೆ ಸಿಗಬೇಕಂತ ಇದ್ದರೆ ಅದು ಹೆಂಗಿದ್ರೂ ಹುಡ್ಕೊಂಡು ಬರುತ್ತೆ ಅಂತ. ನನಗೆ ಅದೇ ಫೀಲ್ ಅನ್ನಿಸ್ತು. ಹೌದು, ನಾನು ಯಾವುದೂ ಇದೇ ಇರಲಿಲ್ಲ, ತೊಗೊಬೇಕು ಅನ್ನೋ ಮನಸ್ಥಿತಿನೂ ಕೂಡ ಇರಲಿಲ್ಲ, ದುಡ್ಡು ಇರಲಿಲ್ಲ, ಸಡನ್ನಾಗಿ ಆಗಿದ್ದು. ಸೊ ನಾನು ಗೋಲ್ಡ್ನೇ ಯಾಕೆ ಪರ್ಚೇಸ್ ಮಾಡ್ತೀನಿ ಅಂತ ಅಂದರೆ, ಇದೊಂಥರ ಇನ್ವೆಸ್ಟ್ಮೆಂಟ್. ಜೊತೆಗೆ ನಮಗೆ ಸಡನ್ನಾಗಿ ದುಡ್ಡು ಬೇಕು ಅಂತಂದರೆ ಬ್ಯಾಂಕಲ್ಲಿ ಇಟ್ಟರೆ ಅಟ್ಲೀಸ್ಟ್ ದುಡ್ಡು ಸಿಗುತ್ತೆ. ಬಟ್ ಬೇರೆ ನೀವು ಏನೇ ತೊಗೊಂಡ್ರು ಇಮಿಡಿಯೇಟಾಗಿ ನಮ್ಗೆ ದುಡ್ಡು ಬೇಕು ಅಂದರೆ ಸಿಗೋಲ್ಲ. ಸೊ ಹಾಗಾಗಿ ನಾನು ಗೋಲ್ಡಾಗೆ ಇನ್ವೆಸ್ಟ್ ಮಾಡ್ತೀನಿ. ಒಂದಷ್ಟು ಮಾಡಿಟ್ಟರೆ ನನ್ನ ಮಗಳು ಹೆಂಗಿದ್ರು ನನಗೆ ಹೆಣ್ಮಗಳಿದ್ದಾಳೆ, ಅವಳು ದೊಡ್ಡೋಳಾಗೋ ತನಕ ಮಾಡಿಟ್ಕೊಂಬಿಟ್ರೆ ಅವಳಿಗೆ ಇನ್ನು ಮತ್ತೆ ಮದುವೆ ಟೈಮಲ್ಲೆಲ್ಲ ಗೋಲ್ಡ್ ತೆಗಿಬೇಕು ಅನ್ನೋ ಅವಶ್ಯಕತೆಯೂ ಇರೋಲ್ಲ. ಜೊತೆಗೆ ನಮ್ಗೆ ಪ್ರಾಬ್ಲಮ್ ಬೇಕು ಇದು ಅಂದಾಗ ನಾವು ಬ್ಯಾಂಕಲ್ಲಿ ಇಟ್ಕೊಬೋದು. ಯಾರಿಗೆ ಪ್ರಾಬ್ಲಮ್ ಇರೋಲ್ಲ, ಎಲ್ಲ ನಮ್ಮಂಥ ಮಿಡಲ್ ಕ್ಲಾಸವ್ರಿಗೆ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ವಾ ಅಂತ. ಸೊ ಕಲ್ಯಾಣ್ ಜ್ಯುವೆಲ್ಸಲ್ಲಿ ಕಲೆಕ್ಷನ್ಸ್, ಗೋಲ್ಡ್ ಕಲೆಕ್ಷನ್ ಜೊತೆಗೆ ಡೈಮಂಡ್ ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿತ್ತು. ಅದರಲ್ಲೂ ಒಂದು ಲಕ್ಷ್ಮೀದು ಒಂದು ತೋರಿಸಿದ್ರು, ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ, ಅದು ಆಲ್ಮೋಸ್ಟ್ ಟೆನ್ ಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಬಂದ್ವಿ. ಮನೆಗೆ ಬಂದು ನ್ಯೂ ಇಯರ್ ದಿನ ನಾನು ಹಾಕ್ಕೊಳ್ಳಿಲ್ಲ, ಪೂಜೆ ಮಾಡಿಟ್ಟೆ ಅಷ್ಟೇ. ಯಾಕಂದರೆ ನಾನು ಏನೇ ತೊಗೊಂಡ್ರು ನಮ್ಮ ಅಮ್ಮನಿಗೆ ಫಸ್ಟ್ ಹಾಕ್ತೀನಿ, ಅವ್ರು ನಂಗೆ ಒಂಥರ ಲಕ್ಕಿ ಇದ್ದಂಗೆ. ನಾನು ಏನೇ ವಸ್ತು ತೊಗೊಂಡ್ರು ಪೂಜೆ ಮಾಡ್ತೀನಿ. ಅದು ಮಾಡೋದ್ರಿಂದ ಒಂದು ತೃಪ್ತಿ, ಜೊತೆಗೆ ಇನ್ನೊಂದು ಬರುತ್ತೆ ಅನ್ನೋ ಒಂದು ನನಗೆ ಕಾನ್ಫಿಡೆನ್ಸ್ ಅದು ಆಗಿದೆ. ಹಾಗಾಗಿ ಅಷ್ಟೇ ಫಸ್ಟು ದೇವರಿಗೆ ಪೂಜೆ ಮಾಡಿ, ಅದಾದಮೇಲೆ ನಮ್ಮಮ್ಮನಿಗೆ ಹಾಕ್ಸಿ, ಅದಾದಮೇಲೆ ನಾನು ಹಾಕ್ಕೊಳ್ಳೋದು ಅಂತ. ನಮ್ಮಮ್ಮ ಪರ್ಚೇಸ್ ಮಾಡೋ ಟೈಮಲ್ಲಿ ಇದ್ದರು, ಬಟ್ ಹಾಕ್ಕೊಳ್ಳೋ ಟೈಮಲ್ಲಿ ಇರಲಿಲ್ಲ. ಅದನ್ನ ಹಾಗೆ ಇಟ್ಟಿದ್ದೀನಿ, ಹಾಕ್ಕೊಂಡಿಲ್ಲ. ನಮ್ಮಮ್ಮ ಏನಾರು ಸಂಕ್ರಾಂತಿ ಹಬ್ಬದ ಒಳಗಡೆ ಬಂದರೆ ಅವ್ರಿಗೆ ಹಾಕ್ಬಿಟ್ಟು ನಾನು ಹಾಕ್ಕೊಳ್ಳೋಣ ಅಂತ. ಒಂದು ದೊಡ್ಡ ಕಿಟ್ ಬ್ಯಾಗ್ ಕೊಟ್ಟಿದ್ರು, ಏನೋ ತೊಗೊಂಡು ಹೋಗ್ತಿದ್ದೀವೇನೋ ಅಂತ. ಇಷ್ಟು ದೊಡ್ಡ ಕಿಟ್ ಬ್ಯಾಗ ಸರ್ ಅಂದಿದ್ದಕ್ಕೆ, ಈವನ್ ಬಾಕ್ಸು ಕೂಡ ತುಂಬ ದೊಡ್ಡದಿದೆ ಮ್ಯಾಮ್, ಅದು ಬಾಕ್ಸು ತುಂಬ ದೊಡ್ಡದಿರೋದ್ರಿಂದ ಹಾಗಾಗಿ ಇಷ್ಟು ದೊಡ್ಡ ಕಿಟ್ ಕಿಟ್ಟು ನೀವು ಇದಕ್ಕಿಂತ ಸ್ಮಾಲ್ದಿಲ್ಲ ಅಂದರು. ಸರಿ ಅಂದ್ಬಿಟ್ಟು ಅವ್ರದ್ದೊಂದು ಕ್ಯಾಲೆಂಡ್ರ್ ನೋಡಿ, ಯಾಕಂದರೆ ಸರ ತುಂಬ ದೊಡ್ಡದಿದೆ, ಲೆಂತ್ ಇದೆ, ಅದಕ್ಕೆ ಬಾಕ್ಸು ಕೂಡ ತುಂಬ ದೊಡ್ಡದಿದೆ ಅಂದ್ಬಿಟ್ಟು ಈ ಕಿಟ್ ಮತ್ತು ಬಾಕ್ಸ್ ಕೊಟ್ಟರು. ಕಲ್ಯಾಣ್ ಜ್ಯುವೆಲ್ಸಲ್ಲಿ ತುಂಬ ಕಲೆಕ್ಷನ್ಸ್ ಚೆನ್ನಾಗಿದೆ, ನಿಮಗೆ ಯುನಿಕ್ಕಾಗಿ ಸಿಗುತ್ತೆ. ಜೊತೆಗೆ ಮೇಕಿಂಗ್ ಚಾರ್ಜ್ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕಂದರೆ ಅವರು ನನ್ನ ಹಸ್ಬೆಂಡ್ ಜೊತೆಗೆ ಹೋಗಿದ್ದಲ್ವಾ, ಆವಾಗ ಅದು ಇದನ್ನೇ ತೋರಿಸಿದ್ದು, ಇದು ತುಂಬ ಚೆನ್ನಾಗಿದೆ ಕೊಡಿಸಿ ಸರ್ ಕೊಡಿಸಿ ಸರ್ ಅಂತ. ನನ್ನ ಹಸ್ಬೆಂಡ್ ಅಂದರು, ಸರಿ ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಬಂದ್ವಿ. ನೀವೇನೇ ತೊಗೊಂಡ್ರೂ ಅಲ್ಲಿ ಒಂದು ಅಥೆಂಟಿಕೇಷನ್ ಸರ್ಟಿಫಿಕೇಟ್ ಕೊಡ್ತಾರೆ. ಯಾಕಂದರೆ ಅದರಲ್ಲಿ ರೂಬಿ ಮತ್ತು ಗೋಲ್ಡ್ ಎರಡೂ ಮಿಕ್ಸ್ ಆಗಿರೋದ್ರಿಂದ ನೀವೇನಾದ್ರು ನೆಕ್ಸ್ಟ್ ಟೈಮ್ ಬೇಡ ಅಂತ ಇದನ್ನು ಕೊಟ್ಟರೆ ನೀವು ಆವತ್ತಿನ ರೇಟಲ್ಲಿ ಏನು ರೂಬಿ ಇರುತ್ತೋ ಅದೇ ವ್ಯಾಲ್ಯೂಗೆ ಅವ್ರು ತೊಗೊತಾರೆ. ಇದೊಂದು ಸ್ಪೆಷಾಲಿಟಿ ಅಲ್ಲಿ ಕಲ್ಯಾಣ್ ಜ್ಯುವೆಲ್ಸಲ್ಲಿ. ಬೇರೆ ಕಡೆ ರೂಬಿಗೆ ವ್ಯಾಲ್ಯೂ ಕೊಡಲ್ಲ, ಡೈಮಂಡ್ ಯಾವ ಥರ ವ್ಯಾಲ್ಯೂ ಇರುತ್ತೋ ಅದೇ ಥರ ಇಲ್ಲಿ ರೂಬಿಗಳಿಗೂ ವ್ಯಾಲ್ಯೂಸ್ ಇದೆ, ಮತ್ತು ಕೆಲವೊಂದು ಸ್ಟೋನ್ಸ್ಗೂ ವ್ಯಾಲ್ಯೂ ಇರುತ್ತೆ. ರೀಸೇಲ್ ವ್ಯಾಲ್ಯೂ ಎಲ್ಲಿರುತ್ತೋ ಯಾವುದಕ್ಕಿರುತ್ತೋ ಅದನ್ನು ತೊಗೊಳ್ಳಿ. ಯಾಕಂದರೆ ನೀವು ನೆಕ್ಸ್ಟ್ ಟೈಮ್ ಅದನ್ನು ಕೊಟ್ಟಾಗೂ ಅವ್ರಿಗೆ ಈಗ ಆಲ್ಮೋಸ್ಟ್ ಇದಕ್ಕೆ ಸೆವೆಂಟಿ ತ್ರೀ ತೌಸಂಡ್ ತೊಗೊಂಡಿದ್ದಾರೆ, ನಾವು ನೆಕ್ಸ್ಟ್ ಟೈಮ್ ಕೊಡೋ ಟೈಮಲ್ಲಿ ಅದಕ್ಕೆ ಒಂದು ಒನ್ ಲ್ಯಾಕ್ ಆಗಿರ್ಬೋದಲ್ವ, ಅಷ್ಟು ಉಳ್ಕೊಳ್ಳುತ್ತಲ್ವ. ನೀವು ಈ ಸಣ್ಣ ಪುಟ್ಟ ಅಂಗಡಿಗಳಿಗೆ ಹೋದರೆ ಅವ್ರು ಗೋ ಈ ಸ್ಟೋನ್ ವ್ಯಾಲ್ಯೂ ತೆಗೆದುಬಿಡ್ತಾರೆ, ಬರೀ ಗೋಲ್ಡ್ ವ್ಯಾಲ್ಯೂ ಮಾತ್ರ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಟಿಪ್ಸ್ ಅಂತನಾದ್ರು ಅಂದ್ಕೊಳ್ಳಿ, ಅಥವಾ ಇದು ಒಂದು ಇನ್ಫಾರ್ಮೇಷನ್ ಇಟ್ಕೊಳ್ಳಿ ತೊಗೊಬೇಕಾದ್ರೆ. ಯಾಕಂದರೆ ನಾವು ಗೋಲ್ಡ್ ತೊಗೊಬೇಕು ಕೆಲವೊಂದಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಯಾಮಾರಿಸ್ಬಿಡ್ತಾರಲ್ವ. ಹಾಗಾಗಿ ಫೈನಲಿ ನನಗೆ ಇದೊಂದು ಆ್ಯಂಟಿಕ್ ಹಾರ ಬಂತು, ನಂದೊಂದು ಕಲೆಕ್ಷನ್ಗೆ ಆ್ಯಡ್ ಆನ್ ಆಯಿತು ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮಮ್ಮ ಅಂದರು, ಇದು ಎಲ್ಲೋ ಗೋಲ್ಡ್ ಅಲ್ಲ, ನೋಡಿದ ತಕ್ಷಣ ಇದು ಹಿತ್ತಾಳೆ ಥರ ಫೀಲ್ ಆಗುತ್ತೆ, ಇದು ಚಿನ್ನ ಅಂತಲೂ ಅಂದ್ಕೊಳ್ಳಲ್ಲ, ಬೇಡ. ನಮ್ಮಮ್ಮಂಗೆ ಚಿಕ್ಕದು ತುಂಬ ಇಷ್ಟ ಆಗಿತ್ತು ಅಂತ ಹೇಳಿದರು. ನಾನಂದೆ, ಬೇರೆಯವ್ರಿಗೆ ನಾವು ನಮ್ಮ ಹತ್ರ ಚಿನ್ನ ಇದೆ ಅಂತ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ನಾನು ಸಿಂಪಲ್ಲಾಗೇ ಇರ್ತೀನಿ, ನನ್ನ ಹತ್ರ ಎಷ್ಟೇ ಗೋಲ್ಡ್ ಇದ್ರೂ ನಾನು ಹಾಕ್ಕೊಳ್ಳಲ್ಲ. ಮದುವೆಗಳಿಗೆ, ಸಮಾರಂಭ, ಹಬ್ಬ ಹರಿಜನಕ್ಕೆ ಮಾತ್ರ ನಾನು ಹಾಕ್ಕೊಳ್ಳೋದು. ಅದು ಹಾಕ್ಕೊಂಡ್ರೆ ಸಾಕು ನಮಗೆ, ನಮಗೆ ಗೊತ್ತಿದೆ ನಾವು ಗೋಲ್ಡ್ ತೊಗೊಂಡಿರೋದು. ಜೊತೆಗೆ ನನಗೆ ಈ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂದರೆ, ನನಗೆ ಸಮಯಕ್ಕೆ ಬೇಕು ಅಂದಾಗ ಬ್ಯಾಂಕಲ್ಲಿ ಇಡೋಕ್ಕೆ. ಸೊ ಹೀಗಾಗಿ ನಾನು ಗೋಲ್ಡ್ ಪರ್ಚೇಸ್ ಮಾಡೋದು. ಆಲ್ರೆಡಿ ನಾನು ಹೇಳಿದ್ದೀನಿ ಅದೊಂದು ಇನ್ವೆಸ್ಟ್ಮೆಂಟ್ ಅಂತ. ಹಾಗಾಗಿ ಬೇರೆಯವ್ರಿಗೆ ಅದು ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತು. ನಿಮ್ಮ ನೀವೇನಂತೀರಾ, ನಿಮ್ಗೇನು ಅನಿಸ್ತು ಅಂತ ನೀವು ಕಮೆಂಟ್ ಮಾಡಿ. ನಿಮಗೆ ಇದು ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಇದು ತೊಗೊಂಡ್ರೆ ಹಾರ ಚೆನ್ನಾಗಿದೆ ಅಂತ ಹೇಳಿ. ಜೊತೆಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಹೊಸ ವರ್ಷ ನಂಗೆ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ ಆಗಬೇಕು, ಇನ್ನೂ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ವೀಡಿಯೋಸ್ ನಾನು ಹಾಕಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಅಂತ ನಂಗೆ ಬೇಕೇ ಬೇಕು. ಸೊ ನೀವಿಲ್ಲದೆ ನಾವು ಇಲ್ಲಿ ತನಕ ಬಂದಿಲ್ಲ. ಸೊ ಇನ್ನು ಮುನ್ ಇನ್ನೂ ಸ್ವಲ್ಪ ಮುಂದೆ ಹೋಗೋಣ ಅಂದ್ಕೊಂಡಿದ್ದೀನಿ ನಿಮ್ಮ ಒಂದು ಆಶೀರ್ವಾದ ಅಥವಾ ಅನುಗ್ರಹದಿಂದ. ನೋಡೋಣ ಟು ತೌಸಂಡ್ ಫೈ ಟ್ವೆಂಟಿ ಫೈವ್ ಹೆಂಗಿರುತ್ತೆ ಅಂತ. ಈ ಲಾಂಗ್ ಹಾರದಲ್ಲಿ ಏನು ಸ್ಪೆಷಾಲಿಟಿ ಅಂದರೆ, ಗ್ರೀನ್ ಕಲರ್ ರೂಬಿ ಇದೆ ಮತ್ತು ಮರೂನ್ ಕಲರ್ ರೂಬಿ ಇದೆ, ಜೊತೆಗೆ ಈ ಶಂಕು ಚಿತ್ರ ಇದೆ ಡಿಸೈನ್. ಅದಾದಮೇಲೆ ಮೇಲ್ಗಡೆ ಚಾಂದಿನಿ ಚಂದ ಅಥವಾ ಚಂದ್ರ ಆಕಾರ ಅಥವಾ ರಾಮಲೀಲಾ ಆಕಾರ ಅಂತಾರಲ್ಲ ಆ ಡಿಸೈನ್ ಇದೆ. ಒಂದು ಮೂರು ನಾಲ್ಕು ಪ್ಯಾಟ್ರನ್ ಮಿಕ್ಸ್ ಆಗಿ ಒಂದು ಹಾರ ಆಗಿರೋದ್ರಿಂದ ಹಿಂದೆಗಡೆ ಅದೇನು ಗಟ್ಟಿ ಇಲ್ಲ, ಸ್ವಲ್ಪ ಇದೆ, ಬಟ್ ವೆಯ್ಟ್ ಕೂಡ ಇದೆ. ಯಾಕಂದರೆ ಸಿಕ್ಸ್ಟಿ ಫೋರ್ ಗ್ರಾಮ್ಸ್ ಅಂದರೆ ವೆಯ್ಟ್ ಬಂದೇ ಬರುತ್ತೆ ಅಲ್ವಾ. ಹಿಂದಕ್ಕೆ ಚೈನ್ ಬೇಕಾದ್ರೆ ಅದಕ್ಕೊಂದು ಫೈವ್ ಗ್ರಾಮ್ ಎಕ್ಸ್ಟ್ರಾ ಆಗ್ತಿತ್ತು. ಸೊ ನಾನು ಹಾಗಾಗಿ ಚೈನ್ ಇಲ್ಲ, ದುಡ್ಡಿರಲಿಲ್ಲ ತೊಗೊಳಕ್ಕೆ. ಇದಕ್ಕೆ ಒಂದು ಓಲೆ ತೊಗೊಬೇಕು. ಇದ್ರಲ್ಲಿ ತುಂಬ ಆಪ್ಷನ್ಸ್ ಇದೆ ನೋಡಿ. ಈ ಥರ ಮಾಡಿಸ್ಕೊಬೋದು, ಅಥವಾ ರೂಬಿ ಇದ್ದಿಲ್ಲ ಗ್ರೀನ್ ಕಲರ್ ಆ ಥರ ದಾರ ಹಾಕೊಬೋದು, ಅಥವಾ ಡಾಲರ್ ಬರುತ್ತಲ್ಲ ಆ ಡಿಸೈನ್ಸ್ ಎಲ್ಲಾರು ಓಲೆ ಮಾಡ್ಕೊಬೋದು. ಡಿಸೈನ್ ಅಂತೂ ತುಂಬ ನೀಟಾಗಿ, ತುಂಬ ಎಲಿಗೆಂಟಾಗಿ, ತುಂಬ ಡೀಟೈಲಾಗಿ ಡಿಸೈನ್ ಇದೆ. ನಂಗೆ ತುಂಬ ಇಷ್ಟ ಆಗಿ ನಾನು ಇದನ್ನೇ ಫೈನಲ್ ಮಾಡಿಕೊಂಡು ಒಂದಷ್ಟು ಜನ ಹತ್ರ ಒಪಿನಿಯನ್ ತೊಗೊಂಡೆ, ಯಾವ ಥರ ತುಂಬ ಚೆನ್ನಾಗಿದೆ ನೋಡಿ ನೋಡಿ ಅಂತ. ಎಲ್ಲ ಸೂಪರಾಗಿದೆ, ತುಂಬ ಯೂನಿಕ್ ಆಗಿದೆ. ಮತ್ತು ನಿಮ್ಮ ನೀನೇನಾದರೂ ಮೈಸೂರು ಸಿಲ್ಕ್ ಸ್ಯಾರಿಗಳು ಹಾಕ್ಕೊಂಡ್ರೆ ತುಂಬ ನೀಟಾಗಿ ಕಾಣುತ್ತೆ ಅಂತೆಲ್ಲ ಹೇಳಿದ್ರು. ಹಾಗಾಗಿ ನಾನು ಇದನ್ನು ಫೈನಲಿ ಪರ್ಚೇಸ್ ಮಾಡಿದೆ. ನನಗೆ ತುಂಬ ಖುಷಿ ಕೂಡ ಆಗ್ತಾಯಿದೆ. ಸೊ ನಿಮ್ಮ ಒಪಿನಿಯನ್ ನೀವು ಹೇಳ್ಬೋದು ಹೆಂಗಿದೆ ಅಂತ.
ಸೊ ನಾವು ಲೇಡೀಸ್ ಆಲ್ಮೋಸ್ಟು ಒಂದು ಫಾರ್ಟಿ ಫೈವ್ ಇಯರ್ಸ್ ತನಕ ಅಷ್ಟೇ ದುಡಿಯೋಕ್ಕಾಗೋದು. ಸೊ ಯಾರೆಲ್ಲ ವರ್ಕ್ ಮಾಡ್ತಿದ್ದೀರೋ ಅವ್ರುಗಳು, ಮತ್ತು ವರ್ಕ್ ಮಾಡಿಲ್ಲ ಅಂದವ್ರಿಗೆ ನಾನು ಹೇಳೋಕ್ಕಾಗಲ್ಲ. ಸೊ ನಿಮ್ಮ ಕೈಲಿ ಎಷ್ಟು ಸೇವಿಂಗ್ಸ್ ಆಗುತ್ತೋ ಅಷ್ಟನ್ನ ಸೇವ್ ಮಾಡ್ಕೊಳ್ಳಿ. ಒಂದಷ್ಟು ಎಸ್ ಐ ಪಿ ಅಥವಾ ಮ್ಯೂಚುವಲ್ ಫಂಡ್ ತುಂಬ ಆಪ್ಷನ್ಸ್ ಇರುತ್ತೆ, ಅದನ್ನ ನೋಡಿಕೊಂಡು ನೀವು ಇನ್ವೆಸ್ಟ್ ಮಾಡಿ. ಯಾಕಂದರೆ ಒಂದು ಅಷ್ಟು ವರ್ಷ ಆದಮೇಲೆ ನಮ್ಮ ಹತ್ರ ನಾವು ಇವಾಗೆಲ್ಲ ನಮ್ಮ ಮಕ್ಕಳಿಗೆ ಅಂತ ಮಾಡಿಬಿಡ್ತೀವಿ ಮಾಡಿಬಿಡ್ತೀವಿ, ಆಮೇಲೆ ನಮಗೆ ವಯಸ್ಸಾದಾಗ ನೋಡ್ಕೊಳ್ಳೋಕೆ ಯಾರೂ ಇಲ್ಲ. ಸೊ ಇಂಡಿಪೆಂಡೆಂಟ್ ಲೈಫ್ ಲೀಡ್ ಮಾಡಬೇಕಂದ್ರೆ ನಮ್ಮ ಹತ್ರ ಸೇವಿಂಗ್ಸ್ ಅಂತ ಇರಲೇಬೇಕು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ stay tune. So please subscribe ಮಾಡಿ.